ಚಕ್ರವರ್ತಿ ಗ್ರೇಟ್ ಬಿಸ್ನೆಸ್ ಮ್ಯಾನ್, ದೊಡ್ಡ ಹಣವಂತ. ಒಂದು ದೊಡ್ಡ ಮನೆಯಲ್ಲಿ ಹೆಂಡತಿಯಾದ ಕಲ್ಪನಾ ಜೊತೆ ಮತ್ತು ತನ್ನ ಮಗಳಾದ ಶ್ರೀವಳ್ಳಿ ಜೊತೆ ಸಂತೋಷವಾಗಿ ಜೀವನ ಮಾಡ್ತಿದ್ದ. ಮಗಳಾದ ಶ್ರೀವಳ್ಳಿ ಅಂದ್ರೆ ತುಂಬಾನೇ ಇಷ್ಟ. ಅವಳಿಗೆ ಯಾವುದೇ ಕಷ್ಟ ಬರದ ಹಾಗೆ ಅಮಾಯಕನಾದ ಆನಂದನ್ನು ಕೆಲ್ಸಕ್ಕೆ ಇಟ್ಕೊಂಡ್ರು. ನಮ್ಮ ಮಗಳನ್ನ ನೋಡ್ಕೊಳಕ್ಕೆ ಒಬ್ಬ ಗಂಡಸನ್ನು ಯಾಕೆ ರೀ ಕರ್ಸಿದೀರಾ? ಚಿಂತೆ ಮಾಡ್ಬೇಡ ಕಲ್ಪನಾ, ಆನಂದ್ ತುಂಬಾ ಅಮಾಯಕ, ಅವನಿಗೆ ಲೋಕದ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಗೆಳೆಯ ಇಂತಹ ಒಬ್ಬ ಹುಡುಗ ಇದ್ರೆ ಹೇಳು ಅಂತ ಹೇಳಿದಾಗ ನನಗೆ ಇವನನ್ನು ತೋರಿಸಿದ. ಇವನು ತುಂಬಾ ಒಳ್ಳೆಯವನು. ಮಗಳ ವಿಷಯದಲ್ಲಿ ನೀವು ಯಾವಾಗ ನನ್ನ ಮಾತು ಕೇಳಿದೀರಾ? ನೋಡು ಆನಂದ್, ನನ್ನ ಮಗಳಿಗೆ ಯಾವ ಕಷ್ಟ ಬಾರದ ಹಾಗೆ ನೀನ್ ನೋಡ್ಕೋಬೇಕು. ನನ್ನ ಮಗಳು ಯಾವಾಗ ಊಟ ಮಾಡ್ತಾಳೆ, ಏನ್ ತಿಂತಾಳೆ, ಏನ್ ಕುಡಿತಾಳೆ ಅಂತ ನೀನ್ ನೋಡ್ಕೊಂಡು ಅವಳಿಗೆ ಸರಿಯಾದ ಸಮಯಕ್ಕೆ ನೋಡಿ ನೋಡಿ ಕೊಡ್ಬೇಕು. ಅವಳಿಗೆ ಸರಿಯಾದ ಹೊತ್ತಿಗೆ ಏನು ಕೊಡದೆ ಅವಳಿಗೆ ಕಷ್ಟ ಕೊಟ್ರೆ ನೀನ್ ಈ ಜಾಗದಲ್ಲೇ ಇರೋದಿಲ್ಲ. ಹೀಗೆ ಹೇಳ್ತಾ ಇದ್ದಾಗ ಮಾತಿನ ಮಧ್ಯದಲ್ಲಿ ಕಲ್ಪನಾ ಬಂದು, ನೀನು ಅಂಡಮಾನ್ ಜೈಲಲ್ಲಿ ಇರುವ ಹಾಗೆ ನಿನಗೆ ಯೋಚನೆ ಇಟ್ಕೊಳ್ಳಕ್ಕೆ ಕಷ್ಟ ಆದ್ರೆ ಒಂದು ನೋಟ್ಬುಕ್ಕಲ್ಲಿ ಬರೆದು ಇಟ್ಕೋ. ಬೇಬಿ ಪ್ರತಿದಿನ ವಿಧ ವಿಧವಾದ ಟೀ ಕಾಫಿನ ಕುಡಿತಾಳೆ, ವಿಧ ವಿಧವಾದ ಟಿಫಿನ್ನ ತಿಂತಾಳೆ, ಅದೇ ರೀತಿ ವಿಧ ವಿಧವಾದ ಲಂಚನ್ನು ತಿಂತಾಳೆ. ಇನ್ನು ಏನಾದ್ರೂ ಇದ್ರೆ ಹೇಳ್ರಿ. ನೀವು ನಮ್ಮ ಮಗಳನ್ನ ಸಣ್ಣ ಪಾಪು ಅಂತ ತಿಳ್ಕೊಂಡಿದ್ದೀರಾ? ನನಗೆ ಸಣ್ಣ ಪಾಪುನೇ. ಇಲ್ಲ ರೀ, ನಮ್ಮ ಮಗಳಿಗೆ ಮದುವೆ ವಯಸ್ಸು ಬಂದಿದೆ, ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ಬೇಕು. ಸುಮ್ನಿರು ಕಮಲ, ಅಷ್ಟರಲ್ಲಿ ನನ್ ಬೇಬಿಗೆ ಮದುವೆನ? ನೋ ನೋ, ನಾನು ಒಪ್ಕೊಳ್ಳೋದಿಲ್ಲ. ನೀವು ಒಪ್ಪಿದ್ರು ಒಪ್ಪದಿದ್ರು ಇದು ನಿಜ ರೀ. ನಿಮ್ ಮಗಳಿಗೆ ಮದುವೆ ವಯಸ್ಸು ಬಂದಿದೆ, ಅವಳಿಗೆ ಮದುವೆ ಮಾಡಿ ಗಂಡನ್ ಮನೆಗೆ ಕಳಿಸ್ಬೇಕು. ಆನಂದ್, ನೀನ್ ಹೋಗು, ನನ್ ಮಗಳು ರೂಮಲ್ಲಿದ್ದಾಳೆ, ಅವಳಿಗೆ ಹೋಗಿ ಏನ್ ಬೇಕು ಅಂತ ಕೇಳು. ಈ ದಿನ ಮಂಗಳವಾರ ಸರ್, ಅಮ್ಮನವರು ಇವತ್ತು ಏನ್ ತಗೊಳ್ತಾರೆ? ಆನಂದ್, ಇವಾಗ ನನ್ ಮಗಳು ಮ್ಯೂಸಿಕ್ ಕೇಳ್ತಾ ಇರ್ತಾಳೆ, ನೀನ್ ಹೋಗಿ ಅವಳತ್ರ ಡೈರಿ ಇದೆ ಅದನ್ನ ತಗೊಂಬಾ. ಆ ಡೈರಿಯನ್ನು ಫಾಲೋ ಮಾಡ್ಕೊಂಡು ನನ್ ಮಗಳನ್ನ ಚೆನ್ನಾಗಿ ನೋಡ್ಕೋ. ಸರಿ ಸರ್, ಇವಾಗ್ಲೇ ಮೇಡಮ್ನ ಹೋಗಿ ನೋಡಿ ಬರ್ತೀನಿ. ಹಾಗೆ ಹೇಳಿ ಆನಂದ್ ಅಲ್ಲಿಂದ ಹೊರಟೋದ. ಆಗ ಕಲ್ಪನಾ ಹೀಗೆ ಹೇಳಿದ್ಲು, ನೀವು ಮಾಡೋದು ಸರಿ ಇಲ್ಲ ರೀ. ನಿಮ್ ಮಗಳನ್ನ ಸಣ್ಣ ಪಾಪು ರೀತಿ ಮಾಡಿದ್ರೆ ಹೇಗೆ ರೀ? ಅವಳಿಗೆ ಮದುವೆಯಾಗಿ ಅವಳ ಗಂಡನ ಮನೆಗೆ ಹೋಗಿ ಹೇಗೆ ರೀ ಅವಳು ಆ ಮನೆಯಲ್ಲಿ ಅಡಿಗೆ ಕೆಲಸ ಎಲ್ಲ ಮಾಡ್ತಾಳೆ? ನನ್ನ ಮಗಳಿಗೆ ಆ ರೀತಿ ಪರಿಸ್ಥಿತಿ ಏನು ಬರ್ಲಿಕ್ಕೆ ನಾನ್ ಬಿಡೋದಿಲ್ಲ. ನನ್ನ ಮಗಳನ್ನ ಮದ್ವೆ ಆಗೋವನು ಅವನ ಮನೆಗೆ ನನ್ನ ಮಗಳನ್ನ ಕರ್ಕೊಂಡೋಗಕ್ಕಾಗಲ್ಲ. ನನ್ನ ಮನೆಗೇನೆ ಬಂದು ನನ್ನ ಮನೆಯಲ್ಲೇ ಇರ್ಬೇಕು. ಒಂದು ತಾಯಿಯಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ರೀ, ಒಂದು ತಂದೆಯಾಗಿ ನೀವೇ ಅರ್ಥ ಮಾಡ್ಕೊಂಡಿಲ್ಲ. ನಮ್ಮ ಜೊತೆ ಎಷ್ಟೇ ಹಣ ಇದ್ರೂ ನಮ್ಮ ಮಗಳನ್ನ ಅತ್ತೆ ಮನೆಗೆ ಕಳಿಸ್ಬೇಕು. ಅದ್ರಿಂದ ನಮ್ಮ ಅಳಿಯನ ಅವ್ರ ತಂದೆ ತಾಯಿನ ಬಿಟ್ಟು ಬರಕ್ ಹೇಳಕ್ಕಾಗುತ್ತಾ? ಹೀಗೆ ಚಕ್ರವರ್ತಿ ಕಲ್ಪನಾ ಮಾತಾಡ್ತಾ ಇರುವಾಗ ಬೆಡ್ ಮೇಲೆ ಮ್ಯೂಸಿಕ್ ಅನ್ನು ಕೇಳಿಕೊಂಡು ಕುಳಿತುಕೊಂಡಿರುವ ಶ್ರೀವಳ್ಳಿಯ ಬಳಿ ಆನಂದ್ ಬಂದ.
ಶ್ರೀವಳ್ಳಿ ಕೋಪದಿಂದ ಆನಂದನ್ನು ನೋಡಿ, ಏಯ್, ಯಾರ್ ನೀನು? ಯಾಕೆ ನನ್ ರೂಮ್ ಒಳಗೆ ಬರ್ತಿದೀಯಾ? ಹಲೋ ಮೇಡಮ್, ಕೋಪ ಮಾಡ್ಕೋಬೇಡಿ, ನಾನ್ ನಿಮ್ನ ನೋಡ್ಕೊಳಕ್ಕೆ ಬಂದಿದ್ದೀನಿ. ನಿಮ್ ತಂದೆಯವರೇ ನನ್ನ ಇಲ್ಲಿಗೆ ಕರ್ಕೊಂಬಂದಿದ್ದು. ಇಂದಿನಿಂದ ನಿಮ್ಗೆ ಏನ್ ಬೇಕೋ ನನ್ ಜೊತೆ ಹೇಳಿ, ನಾನೇ ನೋಡ್ಕೊಳ್ತೀನಿ. ನಿನಗೆ ಓದ್ಲಿಕ್ಕೆ ಬರುತ್ತೆ ತಾನೇ? ಸ್ವಲ್ಪ ಸ್ವಲ್ಪ ಬರುತ್ತೆ ಮೇಡಮ್. ಹಾಗೆ ಹೇಳಿದಾಗ ಒಂದು ನೋಟನ್ನು ಆನಂದಿಗೆ ಕೊಟ್ಲು. ಇದ್ರಲ್ಲಿ ಎಲ್ಲನೂ ಇದೆ, ಇದ್ನ ಹೋಗಿ ಓದಿ ನನಗೆ ಏನ್ ಬೇಕೋ ಅದ್ನನೇ ಮಾಡ್ಕೊಂಬಂದ್ಕೊಡು. ಇವಾಗ ನನ್ಗೆ ಜ್ಯೂಸ್ ಬೇಕು, ಹೋಗಿ ತಗೊಂಬಾ. ಸರಿ ಮೇಡಮ್, ಇವಾಗ್ಲೇ ಹೋಗಿ ತಗೊಂಬರ್ತೀನಿ. ಹಾಗೆ ಹೇಳಿ ಆನಂದ್ ಅಲ್ಲಿಂದ ಹೊರಟು ಹೋದ. ಹೀಗೆ ಅಂದಿನಿಂದ ಆನಂದ್ ಶ್ರೀವಳ್ಳಿಯ ಪಕ್ಕದಲ್ಲೇ ಇದ್ದು ಎಲ್ಲವನ್ನೂ ಮಾಡಿಕೊಟ್ಟ. ಬೆಳಿಗ್ಗೆ ಆದಾಗ ಕಾಫಿನ ತಂದ್ಕೊಟ್ಟ, ಟಿಫಿನ್ನನ್ನು ತಂದ್ಕೊಟ್ಟ, ಮಧ್ಯಾಹ್ನದ ಸಮಯದಲ್ಲಿ ಜೊತೆಗೆ ಇದ್ದು ಊಟವನ್ನು ತಂದುಕೊಟ್ಟ. ಇದನ್ನೆಲ್ಲ ನೋಡಿ ಶ್ರೀವಳ್ಳಿಗೆ ಆನಂದ್ ಮೇಲೆ ಪ್ರೀತಿ ಬಂತು, ಇಷ್ಟ ಕೂಡ ಆಯಿತು. ಅವನನ್ನು ಮದ್ವೆ ಆಗ್ಬೇಕು ಅಂತ ಆಸೆ ಪಟ್ಲು. ಅದೇ ವಿಚಾರವನ್ನು ತನ್ನ ತಂದೆಯಾದ ಚಕ್ರವರ್ತಿಗೆ ಹೇಳಿದ್ಲು. ಡ್ಯಾಡಿ, ಎಷ್ಟೋ ದಿನದಿಂದ ಅಮ್ಮ ನನ್ಗೆ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನನಗೆ ಆನಂದ್ ಜೊತೆ ಮದ್ವೆ ಮಾಡಿ, ಆನಂದ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಹಾಗೆ ಹೇಳಿದಾಗ ಕಲ್ಪನಾ ಚಕ್ರವರ್ತಿ ಶಾಕ್ ಆದ್ರು. ಯಾಕೆ ಡ್ಯಾಡಿ ಹಾಗೆ ಶಾಕ್ ಆಗ್ತಿದ್ದೀರಾ? ನನಗೆ ಆನಂದ್ ಅಂದ್ರೆ ತುಂಬಾ ಇಷ್ಟ. ನನಗೇನ್ ಬೇಕೋ ಅದನ್ನೆಲ್ಲ ಆನಂದೇ ಮಾಡ್ಕೊಡ್ತಾರೆ. ಅದಕ್ಕೆ ನನ್ಗೆ ಅವ್ರ ಜೊತೆ ಮದ್ವೆ ಮಾಡ್ಸಿ. ಸರಿ ಬೇಬಿ, ಇಷ್ಟು ದಿನ ನಾನು ಆನಂದ್ ಬಗ್ಗೆ ಏನೂ ಕೂಡ ತಿಳ್ಕೊಂಡಿಲ್ಲ. ಅಮಾಯಕನಾದ ಒಂದು ಹುಡುಗ ಕೆಲ್ಸಕ್ಕೆ ಬೇಕು ಅಂತ ನನ್ನ ಫ್ರೆಂಡ್ ಜೊತೆ ಹೇಳಿದಾಗ ನನ್ನ ಫ್ರೆಂಡೇ ಅವನನ್ನು ಕಳಿಸಿಕೊಟ್ಟ. ಇವತ್ತು ಆನಂದ್ ಬರ್ತಾನಲ್ಲ, ಅವನ ಜೊತೆ ಕೇಳಿ ತಿಳ್ಕೊಳ್ಳೋಣ. ಹೀಗೆ ಹೇಳ್ತಾ ಇದ್ದಾಗ ಆನಂದ್ ಬಂದ. ಚಕ್ರವರ್ತಿ ಆನಂದ್ ಕುಟುಂಬದ ಬಗ್ಗೆ ಕೇಳಿದ. ಆಗ ಆನಂದ್ ತನ್ನದು ಬಡ ಕುಟುಂಬ, ತನ್ನ ತಂದೆ ತಾಯಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರುವ ವಿಚಾರವನ್ನೆಲ್ಲ ಹೇಳಿದ. ಅದನ್ನು ಕೇಳಿದ ಕಲ್ಪನಾ ಚಕ್ರವರ್ತಿ ಶಾಕ್ ಆದ್ರು. ಶ್ರೀವಳ್ಳಿ ಮಾತ್ರ, ಡ್ಯಾಡಿ, ಅವ್ರು ಯಾರಾದ್ರೆ ನಮ್ಗೇನ್ ಡ್ಯಾಡಿ, ಅವ್ರನ್ನ ಕರೆದು ಮಾತಾಡ್ಸಿ, ಆನಂದಿಗೂ ನನಗೂ ಮದ್ವೆ ಮಾಡ್ಸಿ. ಹಾಗೆ ಹೇಳಿದಾಗ ಒಂದು ದಿನ ಆನಂದ್ ತನ್ನ ತಂದೆ ವೀರಯ್ಯ ತಾಯಿ ಸುಭದ್ರನನ್ನು ಕರ್ಕೊಂಡ್ ಬಂದ. ಚಕ್ರವರ್ತಿ ಅವರನ್ನು ನಿಲ್ಲಿಸಿಕೊಂಡು ಮಾತನಾಡಿದ. ಅವರಿಗೆ ಇವನು ಹೇಳುವುದು ಏನೂ ಅರ್ಥವಾಗಲಿಲ್ಲ. ನಾನು ಹೇಳಿದ್ದು ಅರ್ಥ ಆಯ್ತಾ? ಅರ್ಥ ಆಯ್ತಯ್ಯ, ಆದ್ರೆ ನನ್ ಮಗನ್ನ ನಿಮ್ಮನೆಗೆ ಕಳ್ಸೋದಿಲ್ಲ. ಒಂದು ವೇಳೆ ನಿಮ್ ಮಗಳನ್ನ ನನ್ ಮನೆಗೆ ಕಳ್ಸೋದಾದ್ರೆ ಮದ್ವೆ ಮಾಡ್ಸೋಣ, ಇಲ್ಲಾಂದ್ರೆ ಬೇಡ. ಹಾಗೆ ಹೇಳಿ ಅವ್ರು ಅಲ್ಲಿಂದ ಹೊರಟೋದ್ರು. ಹೀಗೆ ದಿನಗಳು ಕಳೆಯಿತು. ಶ್ರೀವಳ್ಳಿ ಮಾತ್ರ ಆನಂದ್ ಬೇಕು ಅಂತ ಅನ್ನ ನೀರು ತಿನ್ನದೆ ಹಾಗೇನೇ ಕುಳ್ತಿದ್ಲು. ಮಗಳು ಇಷ್ಟು ದಿನ ಆಗಿ ಏನೂ ತಿನ್ನದೆ ಇರ್ಲೇ ಇಲ್ಲ. ಆನಂದ್ ಜೊತೆ ನಮ್ ಮಗಳಿಗೆ ಮದ್ವೆ ಮಾಡಿ. ಆನಂದ್ ನಮ್ಮನೆಗೆ ಬರಕ್ಕಾಗೋದಿಲ್ಲ, ನಮ್ಮಗಳನ್ನ ಅವ್ರ ಮನೆಗೆ ಕಳ್ಸಿಕೊಡಿ. ಆನಂದ್ ಇಲ್ಲದೆ ನಮ್ ಮಗಳು ಇರೋದಿಲ್ಲ ಅಂತ ಹೇಳ್ತಾ ಇದ್ದಾಳೆ ತಾನೇ. ಹೀಗೆ ಕಲ್ಪನಾ ಹೇಳಿದಾಗ ಶಂಕರ್ ಕೂಡ ತುಂಬಾ ಆಲೋಚನೆ ಮಾಡಿ ಆನಂದ್ ಮತ್ತು ಶ್ರೀವಳ್ಳಿಗೆ ಚೆನ್ನಾಗಿ ಮದ್ವೆ ಮಾಡಿದ.
ಶ್ರೀವಳ್ಳಿ ಮದುವೆಯಾಗಿ ಅತ್ತೆಯ ಸಣ್ಣ ಮನೆಗೆ ಬಂದ್ಲು. ಒಂದು ಕಡೆ ಅಡಿಗೆ ವಸ್ತುಗಳಿತ್ತು, ಮತ್ತೊಂದು ಕಡೆ ದೇವರ ಫೋಟೋ ಇತ್ತು. ಸುಭದ್ರ ಶ್ರೀವಳ್ಳಿಯನ್ನು ದೀಪ ಹಚ್ಚಲು ಹೇಳಿದ್ಲು. ಇಲ್ಲಿ ನೋಡಮ್ಮ, ನೀನು ಶ್ರೀಮಂತ ಮಗಳು, ಆದ್ರೆ ನಾವು ಬಡವರು. ನಾನು, ನಿಮ್ಮ ಮಾವ, ನಿನ್ ಗಂಡ ಎಲ್ರೂ ಕೆಲ್ಸಕ್ಕೆ ಹೋಗ್ತೀವಿ. ನೀನು ಮನೆಯಲ್ಲೇ ಇರ್ಬೇಕು. ಮನೆಯಲ್ಲಿದ್ದು ಅಡಿಗೆ ಕೆಲ್ಸ, ಮನೆ ಕೆಲ್ಸ ಅಂತ ಮನೆ ಹೊರಗಡೆ ಗಿಡಗಳನ್ನು ಕೂಡ ನೆಡ್ಬೇಕು. ನನ್ನ ಡ್ಯಾಡಿಗೆ ಹೇಳಿದ್ರೆ ಕೆಲ್ಸದಾಳುಗಳನ್ನು ಕಳಿಸ್ತಾರೆ ಆಂಟಿ. ಆಂಟಿ ಏನಮ್ಮ, ಅತ್ತೆ ಅಂತ ಕರಿ. ಆಮೇಲೆ ಇನ್ನೊಂದ್ ವಿಚಾರ, ನಿಮ್ ತಂದೆ ಇಲ್ಲಿ ಯಾವ ಕೆಲ್ಸದಾಳನ್ನು ಕಳ್ಸೋದಿಲ್ಲ, ಮಿಷಿನನ್ನು ಕಳ್ಸೋದಿಲ್ಲ, ಎಲ್ಲ ಕೆಲ್ಸ ನೀನೇ ಮಾಡ್ಬೇಕು. ಸರಿ ಅತ್ತೆ, ನೀವು ಹೇಳಿಕೊಟ್ರೆ ನಾನೇ ಮಾಡ್ತೀನಿ. ನನಗೆ ಆನಂದ್ ಪ್ರೀತಿ ಮಾತ್ರ ಮುಖ್ಯ. ಕೆಲ್ಸ ಹೇಗೆ ಮಾಡ್ಬೇಕು ಅಂತ ನಂಗೆ ಗೊತ್ತಿಲ್ಲ, ನೀವು ಹೇಳಿಕೊಟ್ರೆ ಖಂಡಿತ ಎಲ್ಲ ಕೆಲ್ಸ ನಾನೇ ಮಾಡ್ತೀನಿ. ಸರಿಯಮ್ಮ ಸೊಸೆ, ಇವತ್ ನೀನು ವಿಶ್ರಾಂತಿ ತಗೋ, ನಾಳೆ ಕೆಲ್ಸ ಮಾಡ್ಲಿಕ್ಕೆ ಹೇಳ್ಕೊಡ್ತೀನಿ. ನೀನು ನನ್ ಮಗ ಮನೆಯಲ್ಲಿ ಸಂತೋಷವಾಗಿರಿ. ನಾನು ನಿಮ್ಮ ಮಾವ ಕೆಲ್ಸಕ್ಕೆ ಹೋಗ್ತೀವಿ, ಸಂಜೆ ಆಗುವಾಗ ಮನೆಗೆ ಬರ್ತೀವಿ. ಸರಿ ಅತ್ತೆ. ಹಾಗೆ ಹೇಳ್ತಾ ಇದ್ದಂಗೆ ಅತ್ತೆ ಮಾವ ಇಬ್ರು ಕೆಲ್ಸಕ್ಕೆ ಹೋದ್ರು. ಗಂಡ ಹೆಂಡ್ತಿ ಇಬ್ರು ಮನೆ ಅಂಗಳದಲ್ಲಿ ಹೂಗಿಡಗಳ ಮಧ್ಯೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ತಾ ಇದ್ರು. ಸಂಜೆಯಾಗುವಾಗ ವೀರಯ್ಯ ಸುಭದ್ರ ಮನೆಗೆ ಬಂದ್ರು. ಸುಭದ್ರ ಅಡಿಗೆ ಮಾಡಿ ಮಗ ಸೊಸೆಗೆ ತಿನ್ಸ್ತಾ ಇದ್ಲು. ಅದನ್ನು ನೋಡಿ ಶ್ರೀವಳ್ಳಿ ಸಂತೋಷಪಟ್ಲು. ಅಮ್ಮ ಸೊಸೆ, ಇವಾಗ ಮಲ್ಕೊಳ್ಳಿ, ಬೆಳಿಗ್ಗೆ ಎದ್ದಾಗ ಕೆಲ್ಸ ಮಾಡ್ಲಿಕ್ಕೆ ಹೇಳ್ಕೊಡ್ತೀನಿ. ಸರಿ ಅತ್ತೆ. ಹಾಗೆ ಹೇಳಿ ಮಂಚದ ಮೇಲೆ ಶ್ರೀವಳ್ಳಿ ಆನಂದ್ ನಿದ್ರೆ ಮಾಡಿದ್ರು. ಕೆಳಗೆ ಹಾಸಿಗೆಯಲ್ಲಿ ಸುಭದ್ರ ವೀರಯ್ಯ ನಿದ್ರೆ ಮಾಡಿದ್ರು. ಮರುದಿನ ಸುಭದ್ರ ಹೊರಗಡೆ ಇರುವ ಬಾವಿಯಿಂದ ನೀರನ್ನು ತೆಗೆಯುತ್ತಾ ತನ್ನ ಸೊಸೆಗೆ ಹೇಳಿದ್ಲು. ಶ್ರೀವಳ್ಳಿ ಶ್ರದ್ಧೆಯಿಂದ ಕೇಳಿಕೊಂಡು ನೋಡ್ತಾ ಇದ್ಲು. ನೀನು ಕೂಡ ಮಾಡಮ್ಮ. ಸರಿ ಅತ್ತೆ. ಹೀಗೆ ಶ್ರೀವಳ್ಳಿ ಬಾವಿಯಿಂದ ನೀರನ್ನು ತೆಗೆದ್ಲು. ಅದನ್ನು ನೋಡಿ ಸುಭದ್ರ ಸಂತೋಷಪಟ್ಲು. ಆದ್ರೆ ಶ್ರೀವಳ್ಳಿಗೆ ಕೈ ತುಂಬಾ ನೋವಾಯಿತು. ಆ ನಂತರ ಸುಭದ್ರ ಪಾತ್ರೆ ತೊಳೆದು ತೋರ್ಸಿದ್ಲು. ಶ್ರೀವಳ್ಳಿ ಕೂಡ ಪಾತ್ರೆ ತೊಳೆದ್ಲು. ಸುಭದ್ರ ಮನೆಯೊಳಗೆ ಹೋಗಿ ಬಟ್ಟೆಯನ್ನು ತೆಗೆದುಕೊಂಡು ಬಾವಿ ಹತ್ರ ಬಂದ್ಲು. ಅಮ್ಮ ಸೊಸೆ, ಪಾತ್ರೆ ತೊಳೆದಾದ್ಮೇಲೆ ಈ ಬಟ್ಟೆ ಒಗಿಯಮ್ಮ, ನನಗೆ ಸೊಂಟ ತುಂಬಾ ನೋವಾಗ್ತಿದೆ, ನಾನು ಸ್ವಲ್ಪೊತ್ತು ವಿಶ್ರಾಂತಿ ತಗೊಳ್ತೀನಿ. ಸರಿಯತ್ತೆ, ನೀವೋಗಿ ವಿಶ್ರಾಂತಿ ತಗೊಳ್ಳಿ. ಅಮ್ಮ ಸೊಸೆ, ಜೋರಾಗಿ ಉಜ್ಜಿ ಉಜ್ಜಿ ಒಗಿಬೇಡ, ನಮಗೆ ಅದೇ ಬಟ್ಟೆ ಇರೋದು. ಸರಿಯತ್ತೆ, ನಿಧಾನವಾಗಿಯೇ ಒಗಿತೀನಿ. ಹಾಗೆ ಹೇಳಿ ಸುಭದ್ರ ಅಲ್ಲಿಂದ ಹೊರಟೋದ್ಲು. ಶ್ರೀವಳ್ಳಿ ಬಟ್ಟೆಯನ್ನು ಒಗೆದು ಪಕ್ಕದಲ್ಲೇ ಬಟ್ಟೆಯನ್ನು ಒಣಗಿಸಿದ್ಲು. ಸುಭದ್ರ ಅಡುಗೆ ಮಾಡಲು ತೋರ್ಸಿಕೊಟ್ಲು. ಹೊಸದಾಗಿ ಅಡುಗೆ ಮಾಡೋದ್ರಿಂದ ಕೈಗಳನ್ನ ಶ್ರೀವಳ್ಳಿ ಸುಟ್ಕೊಂಡ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಶ್ರೀವಳ್ಳಿ ಆನಂದ್ ತೋರಿಸಿದ ಪ್ರೀತಿಯಲ್ಲಿ ಮುಳುಗಿ ಹೋಗಿ ಬಡಮನೆಯ ಸೊಸೆಯಾಗಿ ಆನಂದ್ ಜೊತೆ ಸೇರಿ ಸಂತೋಷವಾಗಿ ತನ್ನ ಜೀವನವನ್ನು ನಡೆಸ್ತಾ ಇದ್ಲು.
ನವ್ಯ ಅವಳ ಸಣ್ಣ ಗುಡಿಸಲ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಅನ್ನು ತೆಗೆದುಕೊಂಡು ಪಾಠ ಹೇಳ್ಕೊಡ್ತಿದ್ಲು. ಮಕ್ಳೇ, ನಾಳೆ ನೀವು ಶಾಲೆ ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ ಮನೆಗೆ ಹೋಗಿ ಬರುವಾಗ ತುಂಬಾ ಲೇಟ್ ಆಗುತ್ತೆ ಅಲ್ವಾ? ಇವಾಗ ನಿಮ್ಗೆ ಎಕ್ಸಾಮ್ ಕೂಡ ಬರ್ತಾ ಇದೆ, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಆಯ್ತು ಟೀಚರ್, ನಾಳೆ ನಮ್ಗೆ ಶಾಲೆ ಮುಗ್ದ ತಕ್ಷಣ ನೇರವಾಗಿ ನಿಮ್ ಮನೆಗೆ ಬರ್ತೀವಿ. ಹಾಗೆ ಹೇಳಿ ಮಕ್ಕಳೆಲ್ಲರೂ ಅವರವರ ಮನೆಗೆ ಹೋದ್ರು. ಆ ಸ್ಟೂಡೆಂಟ್ಸ್ ಅಲ್ಲಿ ಒಬ್ಬರಾದ ರಾಜುವನ್ನು ನವ್ಯ ಕರೆದು, ರಾಜು ಇಲ್ಲಿ ಬಾ. ರಾಜು ನವ್ಯ ಹತ್ತಿರ ಹೋಗಿ ನಿಂತ. ನಾಳೆ ನೀನು ಟ್ಯೂಷನ್ಗೆ ಬರುವಾಗ ನಿಮ್ ತಾಯಿನ ಕರ್ಕೊಂಬಾ. ಆಯ್ತು ಟೀಚರ್. ಹಾಗೆ ಹೇಳಿ ರಾಜು ಹೊರಟೋದ. ನವ್ಯ ಹೀಗೆ ಪ್ರತಿದಿನ ಮಕ್ಕಳಿಗೆ ಟ್ಯೂಷನ್ ಅನ್ನು ಹೇಳಿಕೊಟ್ಟು ಆ ಹಣದಲ್ಲಿ ತನ್ನ ಕುಟುಂಬವನ್ನು ನಡೆಸ್ತಾ ಇದ್ಲು. ಹೀಗಿರುವಾಗ ನವ್ಯಳ ಅತ್ತೆ ಕಮಲ ನವ್ಯನ ಬಳಿ ಬಂದು, ನವ್ಯ ಬಾಮ್ಮ, ಬಂದು ಊಟ ಮಾಡು. ನೀನು ಊಟಕ್ಕೆ ಬಂದಿಲ್ಲ ಅಂತ ಮಕ್ಳು ಕೂಡ ಊಟ ಮಾಡ್ದೆ ಹಠ ಮಾಡ್ತಿದ್ದಾರೆ. ಬೇಗ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬಾ. ಓ, ಮರ್ತೋಯ್ತತ್ತೆ, ಇವಾಗ್ಲೇ ಕೈಕಾಲ್ ಮುಖ ತೊಳ್ಕೊಂಡ್ ಬರ್ತೀನಿ. ಹಾಗೆ ಹೇಳಿ ನವ್ಯ ಕೈಕಾಲ್ ಮುಖ ತೊಳ್ಕೊಂಡ್ ಬಂದು ಊಟಕ್ಕೆ ಕೂತ್ಲು. ಅಮ್ಮ, ಇವತ್ ನೀವು ನಮಗೆ ಹಸು ಹುಲಿಯ ಕತೆ ಹೇಳ್ತೀನಿ ಅಂತ ಹೇಳಿದ್ರೆ ಬನ್ನಿ ಅಮ್ಮ, ಕತೆ ಹೇಳಿ. ಆಯ್ತು, ನಿಮ್ಗೆ ಕತೆ ಹೇಳ್ತೀನಿ. ನನ್ಗೆ ತುಂಬಾ ಟಯರ್ಡ್ ಆಗಿದೆ, ಸ್ವಲ್ಪ ಬಿಟ್ಟು ಹೇಳ್ತೀನಿ. ಇಲ್ಲಮ್ಮ, ನೀವು ನಮ್ಗೆ ಇವಾಗ್ಲೇ ಹೇಳ್ಬೇಕು. ಹೀಗೆ ಮಕ್ಕಳು ನವ್ಯನಿಗೆ ಹಿಂಸೆ ಮಾಡುವಾಗ ಕಮಲನಿಗೆ ಕೋಪ ಬಂದು, ಅಮ್ಮ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ ತಾನೆ, ಯಾಕೆ ಅವಳಿಗೆ ಹಿಂಸೆ ಕೊಡ್ತಿದ್ದೀರಾ? ಇಷ್ಟೊತ್ತು ಮಕ್ಕಳಿಗೆ ಪಾಠ ಹೇಳಿ ಕೊಟ್ಟು ಕೊಟ್ಟು ಗಂಟ್ಲೆ ಒಣಗೋಗಿದೆ. ಹೋಗಿ ಹೋಗಿ ಮಲ್ಕೊಂಡ್ ನಿದ್ರೆ ಮಾಡಿ. ಅಜ್ಜಿ, ನಿಮ್ಗೇನಾಯ್ತು? ನಿಮ್ ಜೊತೆ ಕತೆ ಹೇಳಿ ಅಂತ ಹೇಳಿದ್ವ ನಾವು? ಹೀಗೆ ಮಕ್ಕಳು ಬೇಜಾರ್ ಮಾಡ್ಕೊಂಡು ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಅತ್ತೆ, ಯಾಕತ್ತೆ ಮಕ್ಕಳನ್ನ ಸುಮ್ನೆ ಬೈತಿದ್ದೀರಾ? ಹಾಗೆ ಹೇಳಿದ್ರೆ ಮಾತ್ರ ಅವ್ರು ಹೋಗಿ ಮಲ್ಕೋತಾರೆ ನವ್ಯ, ಇಲ್ಲದಿದ್ರೆ ನಿನಗೆ ಹೀಗೆ ಹಿಂಸೆ ಕೊಡ್ತಾನೇ ಇರ್ತಾರೆ. ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ. ಮನೆಯಲ್ಲಿ ದುಡಿಯೋದು ನೀನೊಬ್ಳೆ. ನನ್ ಮಗ ನಿನ್ನ ಮದ್ವೆ ಮಾಡ್ಕೊಂಡು ಎರಡ್ ಮಕ್ಕಳನ್ನ ಕೊಟ್ಬಿಟ್ಟು ಹೋಗ್ಬಿಟ್ಟ. ಇವಾಗ ನಾನ್ ಕೂಡ ನಿನಗೆ ಭಾರವಾಗಿ ಬಂದ್ ಕೂತಿದ್ದೀನಿ. ಅಯ್ಯೋ ಅತ್ತೆ, ಯಾಕತ್ತೆ ಹಾಗೆ ಹೇಳ್ತಾ ಇದ್ದೀರಾ? ಎಲ್ಲಿಯಾದ್ರೂ ತಾಯಿ ಮಗಳಿಗೆ ಭಾರವಾಗಿ ಇರ್ತಾಳಾ? ನಾನು ನಿಮ್ನ ತಾಯಿ ಅಂತಾನೆ ತಿಳ್ಕೊಂಡಿದ್ದೀನಿ. ನವ್ಯನ ಮಾತು ಕೇಳಿ ಕಮಲನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು. ಅತ್ತೆ, ನಾನೇನಾದ್ರೂ ತಪ್ಪಾಗಿ ಮಾತಾಡದ್ನಾ? ಏಕೆ ಹೀಗೆ ಅಳ್ತಾ ಇದ್ದೀರಾ? ಇದು ದುಃಖದಲ್ಲಿ ಬಂದ ಕಣ್ಣೀರಲ್ಲಮ್ಮ, ಆನಂದದಿಂದ ಬಂದಿರುವ ಕಣ್ಣೀರು. ನನ್ನ ಮಗ ಇದ್ದಿದ್ರೆ ಕೂಡ ನನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ಲಮ್ಮ.
ನಾನು ಯಾವ ಜನ್ಮದಲ್ಲಿ ಮಾಡಿರುವ ಪುಣ್ಯನೋ ನನಗೆ ಈ ರೀತಿ ಒಳ್ಳೆ ಸೊಸೆ ಬಂದು ಸಿಕ್ಕಿದ್ದಾಳೆ. ಹಾಗೆ ಹೇಳಿ ಕಮಲ ತುಂಬಾ ಸಂತೋಷ ಪಡ್ತಾ ಇದ್ಲು. ಹೀಗೆ ಮರುದಿನ ಬೆಳಿಗ್ಗೆ ನವ್ಯ ತಳ್ಳುಗಾಡಿಯಲ್ಲಿ ಸ್ವಲ್ಪ ಸೀರೆಯನ್ನು ಇಟ್ಕೊಂಡು ಮಾರಲು ಹೋಗ್ತಾ ಇದ್ಲು. ಆಗ ಅಲ್ಲಿ ಗಿರಿಜಾ ಎನ್ನುವ ಮಹಿಳೆ, ಅಮ್ಮ ನವ್ಯ, ಹಗಲಿಡೀ ಹೀಗೆ ಸೀರೆನ ಮಾರ್ತೀಯಾ, ಸಂಜೆ ಸಮಯದಲ್ಲಿ ಮಕ್ಕಳಿಗೆ ಟ್ಯೂಷನ್ನ ಹೇಳಿಕೊಡ್ತೀಯಾ? ನೀನೀಗೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಿಮ್ಮ ಅತ್ತೆ ಮನೇಲಿ ಕೂತ್ಕೊಂಡು ಚೆನ್ನಾಗಿ ತಿಂದು ತಿಂದು ಮೈ ಬೆಳೆಸ್ಕೊಳ್ತಾ ಇದ್ದಾಳೆ. ಇದೆಲ್ಲ ನಿನ್ಗೆ ಬೇಕಾ? ಹೀಗೆ ಗಿರಿಜಾ ನವ್ಯ ಅತ್ತೆ ಮೇಲೆ ಚಾಡಿನ ಹೇಳಿದ್ಲು. ನನ್ನತ್ತೆ ಕೂತ್ಕೊಂಡ್ ತಿನ್ನೋದು ನಾನ್ ಸಂಪಾದನೆ ಮಾಡಿದ ಹಣದಲ್ಲಿ, ನೀವು ಸಂಪಾದನೆ ಮಾಡಿದ ಹಣದಲ್ಲಲ್ಲ. ಮತ್ಯಾಕೆ ನಿಮ್ಗೆ ಇಷ್ಟೊಂದು ಕಷ್ಟ ಆಗಿರೋದು? ಊರಲ್ಲಿರುವ ಜನರೆಲ್ಲ ಒಂದ್ ಮಾತು ಹೇಳ್ತಿದ್ದಾರೆ. ಏನ್ ಹೇಳ್ತಿದ್ದಾರೆ? ನಿಮ್ಮ ಗಂಡ ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ನೀವು ಮಾತ್ರ ಮನೇಲಿ ಕೂತ್ಕೊಂಡು ಅಂಡೆ ಲೆಕ್ಕದಲ್ಲಿ ಊಟ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನವ್ಯ ಹೇಳಿದಾಗ ಗಿರಿಜಳಿಗೆ ಕೋಪ ಬಂತು. ಏನು, ನನ್ ಗಂಡ ಸಂಪಾದನೆ ಮಾಡಿ ತಂದ್ಕೊಡೋದ್ರಲ್ಲಿ ನಾನು ಕೂತು ತಿಂತಿದ್ದೀನ? ಯಾವಳವಳು ಹಾಗೆ ಹೇಳಿದ್ದು? ಅವಳಿಗೇನು ನಷ್ಟ ಅಂತೆ? ನನ್ ಗಂಡ ಸಂಪಾದನೆ ಮಾಡ್ತಾನೆ, ನಾನ್ ತಿಂತೀನಿ. ಹೀಗೆ ಗಿರಿಜಾ ಕೋಪದಿಂದ ಹೇಳಿದ್ಲು. ನಿನ್ನ ಗಂಡನ ಸಂಪಾದನೆ ನಿನ್ನಿಷ್ಟ ಆದ್ರೆ ನನ್ನ ಸಂಪಾದನೆ ನನ್ನ ಅತ್ತೆ ಇಷ್ಟ. ನನ್ನ ಅತ್ತೆ ನನ್ ಸಂಪಾದನೆಯಲ್ಲಿ ಕೂತು ತಿಂತಾರೆ, ಇನ್ನೇನೋ ಮಾಡ್ತಾರೆ, ಅದೆಲ್ಲ ನಿನ್ಗ್ಯಾಕೆ? ಇನ್ಮುಂದೆ ಯಾವತ್ತೂ ನನ್ ಜೊತೆ ಈ ರೀತಿ ಮಾತ್ನ ಮಾತಾಡ್ಬೇಡ. ಹೀಗೆ ನವ್ಯ ಗಿರಿಜನಿಗೆ ಬಿಸಿಯನ್ನು ಕೊಟ್ಲು. ನವ್ಯ ಗಿರಿಜನ ಜೊತೆ ಮಾತ್ರವಲ್ಲ, ತನ್ನ ಅತ್ತೆಯ ಬಗ್ಗೆ ಯಾರೂ ಕೂಡ ಕೆಟ್ಟದಾಗಿ ಮಾತನಾಡಿದ್ರು ಕೂಡ ಅವರ ಜೊತೆ ಹೀಗೇನೆ ನಡ್ಕೊಳ್ತಾ ಇದ್ಲು. ಹಗಲಿಡೀ ನವ್ಯ ಸೀರೆಯನ್ನು ಮಾರಿ ಮನೆಗೆ ಬಂದ್ಲು. ಅಷ್ಟೊತ್ತಿಗೆ ಮಕ್ಕಳು ಕೂಡ ಟ್ಯೂಷನಿಗೆ ಬಂದು ಕೂತಿದ್ರು. ಆಗ ರಾಜು ತನ್ನ ತಾಯಿಯಾದ ವೆಣ್ಣಿಲಾನ ಕರ್ಕೊಂಡು ಟ್ಯೂಷನಿಗೆ ಬಂದ. ಮೇಡಮ್ ಬರಕ್ಕೇಳಿದ್ರಂತೆ ರಾಜು ಹೇಳ್ದ. ಏನೂ ಇಲ್ಲ, ರಾಜುಗೆ ಟ್ಯೂಷನ್ ಹೇಳಿಕೊಟ್ಟು 2 ತಿಂಗಳಾಯ್ತು, ಇನ್ನೂ ನೀವು ಫೀಸ್ ಕಟ್ಟಿಲ್ಲ ಅಲ್ವಾ? ಅದು ಮೇಡಮ್, ಸ್ವಲ್ಪ ಕಷ್ಟ ಇದೆ, ಅದಕ್ಕೇನೆ ಕಟ್ಲಿಲ್ಲ. ಶಾಲೆಯಲ್ಲಿ ಫೀಸ್ ಕಟ್ಟಿಲ್ಲ ಅಂತ ಅವನ್ನ ಮನೆಗೆ ಕಳಿಸ್ಬಿಟ್ರು, ಅದಕ್ಕೇನೆ ಕಷ್ಟಪಡ್ತಾ ಇದ್ದೀವಿ. ನಿಮ್ಮ ಫೀಸ್ನ ಹೇಗಾದ್ರೂ ಕಟ್ತೀನಿ, ಆದ್ರೆ ಅವನಿಗೆ ಟ್ಯೂಷನ್ ಮಾತ್ರ ಹೇಳ್ಕೊಡ್ದೆ ಇರ್ಬೇಡಿ. ಹೀಗೆ ವೆಣ್ಣಿಲಾ ನವ್ಯನ್ ಜೊತೆ ಬೇಡಿಕೊಂಡ್ಲು. ಅಯ್ಯೋ ವೆಣ್ಣಿಲಾ, ನೀವು ಬೇಜಾರ್ ಮಾಡ್ಬೇಡಿ, ನಾನು ಫೀಸ್ ಕಟ್ಟಿಲ್ಲ ಅಂತಾನೆ ಕೇಳಿದ್ದು. ನಿಮ್ ಜೊತೆ ಹಣ ಇರುವಾಗ ಕೊಡಿ, ನಾನೇನು ರಾಜುಗೆ ಹೇಳ್ಕೊಡೋದ್ನ ನಿಲ್ಸಲ್ಲ. ಹೀಗೆ ನವ್ಯ ವೆಣ್ಣಿಲಾನ ಕಳ್ಸಿಕೊಟ್ಲು. ಅದನ್ನು ನೋಡಿದ ಕಮಲ ನವ್ಯನ ಬಳಿ ಬಂದು, ನೀನ್ ಯಾಕಮ್ಮ ಹೀಗೆ ಇದ್ದೀಯಾ? ನಾವೇ ಏನೋ ಒಂದು ಸಣ್ಣ ಪುಟ್ಟ ಕೆಲ್ಸ ಮಾಡಿ ಹಣನ ಸಂಪಾದನೆ ಮಾಡ್ತಾ ಇದ್ದೀವಿ. ಆದ್ರೆ ನೀನು ಯಾರಾದ್ರೂ ಕಷ್ಟ ಅಂತ ಹೇಳಿದ್ರೆ ಎಲ್ರಿಗೂ ಫ್ರೀಯಾಗಿ ಟ್ಯೂಷನ್ ಹೇಳ್ಕೊಡ್ತೀಯ. ನೀನು ಹೀಗೇನೆ ಮಾಡಿದ್ರೆ ಎಲ್ಲ ಮಕ್ಳು ಹೀಗೇನೆ ತಾನೇ ಹೇಳ್ತಾರೆ. ಅತ್ತೆ, ಅವ್ರ ಹಣ ಕೊಟ್ರು ಕೊಡದಿದ್ರು ನಾನು ರಾಜುವಿಗೆ ಟ್ಯೂಷನ್ ಹೇಳ್ಕೊಡೋದ್ನ ನಿಲ್ಸಲ್ಲ. ಯಾಕಂದ್ರೆ ಯಾವಾಗ್ಲೂ ಓದು ಹಣಕ್ಕೆ ಸಮವಾಗಲ್ಲ.
ನಿನ್ನಂತ ಒಳ್ಳೆಯವರು ಈ ಲೋಕದಲ್ಲಿ ಇರೋದಿಲ್ಲಮ್ಮ. ನಾನದನ್ನು ನಂಬಲ್ಲ ಅತ್ತೆ. ನಾವ್ ಏನ್ ಮಾಡ್ತೀವೋ ಈ ಸಮಾಜ ನಮ್ಗೆ ಅದನ್ನೇ ಕೊಡ್ತಾರೆ ಅಂತ ನಾನ್ ನಂಬ್ತೀನಿ. ನೀವು ಪ್ರೀತಿನ ತೋರ್ಸಿದ್ರೆ ಈ ಸಮಾಜ ಪ್ರೀತಿ ತೋರ್ಸುತ್ತೆ, ನೀವು ದ್ವೇಷನ ತೋರ್ಸಿದ್ರೆ ಈ ಸಮಾಜ ಕೂಡ ದ್ವೇಷವನ್ನೇ ತೋರ್ಸುತ್ತೆ ಅತ್ತೆ. ಅಮ್ಮ ನವ್ಯ, ಈ ಪಾಠನ ನೀನು ನಿನ್ ಮಕ್ಳಿಗೆ ಹೇಳ್ಕೊಡು, ನನಗೆ ಬೇಡ. ನಾನು ನೋಡಿದ ಈ ಸಮಾಜದಲ್ಲಿ ನಾವು ಯಾರಿಗೆ ಎಷ್ಟು ಸಹಾಯ ಮಾಡಿದ್ರೂ ಅವರಿಗೆ ನೆನ್ಪೇ ಇರಲ್ಲ. ಅಯ್ಯೋ ಅತ್ತೆ, ನಿಮ್ ಜೊತೆ ಎಷ್ಟು ವಾದ ಮಾಡಿದ್ರೂ ನೀವು ಇದನ್ನೇ ವಾದ ಮಾಡ್ತಾ ಇರ್ತೀರಾ. ನಾನು ಹೋಗಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀನಿ. ಹಾಗೆ ಹೇಳಿ ನವ್ಯ ಮಕ್ಕಳಿಗೆ ಪಾಠ ಹೇಳ್ಕೊಡ್ಲು ಹೋದ್ಲು. ಹುಚ್ಚು ಹುಡುಗಿ ಈ ಸಮಾಜದ ಬಗ್ಗೆ ಯಾವಾಗ ಅರ್ಥ ಮಾಡ್ಕೊಳ್ತಾಳೋ? ಹೀಗೆ ಆಲೋಚನೆ ಮಾಡಿ ಕಮಲ ಅಡುಗೆ ಮಾಡ್ಲಿಕ್ಕೆ ಹೋದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಮಳೆ ಬರಲು ಆರಂಭವಾಯಿತು. ನವ್ಯನ ಮನೆ ತುಂಬಾ ಹಳೇದಾದ ಮನೆಯಾದ ಕಾರಣ ಆ ಮನೆ ಆ ಮಳೆನ ತಡೆಯಲು ಸಾಧ್ಯವಾಗದೆ ಮಳೆ ನೀರೆಲ್ಲ ನಿಧಾನವಾಗಿ ಮನೆ ಒಳಗೆ ಬರಲು ಆರಂಭವಾಯಿತು. ಆ ಮಳೆ ನೀರು ಮಕ್ಕಳ ಪುಸ್ತಕ ಮೇಲೆ ಬಿತ್ತು. ಅದನ್ನು ನೋಡಿದ ನವ್ಯ, ಮಕ್ಕಳೇ, ಇವತ್ ನೀವು ಮನೆಗೆ ಹೋಗಿ ನಾಳೆ ಟ್ಯೂಷನಿಗೆ ಬನ್ನಿ, ಸರಿನಾ? ಹೀಗೆ ಕಮಲ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದಂಗೆ ಮಳೆ ನೀರು ಬಿದ್ದು ಒಲೆ ಕೂಡ ಆರಿ ಹೋಯಿತು. ಅದ್ರಿಂದ ಅಡುಗೆ ಕೂಡ ಮಧ್ಯದಲ್ಲೇ ನಿಂತೋಯ್ತು. ಅಮ್ಮ, ತುಂಬಾ ಹಸಿವಾಗ್ತಿದೆ. ಹೀಗೆ ಮಕ್ಕಳು ಕೂಡ ಕೇಳಲು ಆರಂಭಿಸಿದ್ರು. ಆದ್ರೆ ನವ್ಯ ಮಕ್ಕಳಿಗೆ ಕಥೆಯನ್ನು ಹೇಳಿಯೇ ನಿದ್ರೆ ಮಾಡಿಸಿದ್ಲು. ಮರುದಿನ ಕೂಡ ಮಳೆ ಕಡಿಮೆ ಆಗಲಿಲ್ಲ. ಆ ದಿನ ಕಮಲ ಮಕ್ಕಳಿಗೆ ಟ್ಯೂಷನಿಗೆ ಬರೋದ್ ಬೇಡ ಅಂತ ಹೇಳಿ ಕಳ್ಸಿದ್ಲು. ಅಮ್ಮ ನವ್ಯ, ಈ ಮಳೆನ ನೋಡಿದ್ರೆ ಈ ಮಳೆ ಇವಾಗ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಇದು ತುಂಬಾ ಹಳೆ ಮನೆ. ಈ ಮಳೆಗೆ ಈ ಮನೆ ನಿಲ್ತದ ಇಲ್ವೋ ಗೊತ್ತಿಲ್ಲ. ಏನ್ ಮಾಡೋದು? ಸ್ವಲ್ಪ ದಿನ ನಾವು ಈ ಮನೆಯಿಂದ ಹೊರಗಡೆ ಇರೋಣ. ಹೌದು ಅತ್ತೆ, ನಾನ್ ಕೂಡ ಅದೇ ಆಲೋಚನೆ ಮಾಡ್ತಿದ್ದೀನಿ. ನಾಳೆನೇ ಬೇರೆ ಮನೆ ಮಾಡೋಣ. ಹೀಗೆ ಇಬ್ಬರು ಮಾತಾಡ್ತಾ ಇದ್ದಂಗೆ ಗುಡಿಸಲೆಲ್ಲ ಬೀಳುವ ಶಬ್ದ ಕೇಳಿಸಿತು. ಹೀಗೆ ಅವರೆಲ್ಲರೂ ಹೊರಗೆ ಬಂದು ನಿಂತ್ರು. ಆ ಮಳೆಗೆ ಆ ಗುಡಿಸಲ ಮನೆ ಬಿದ್ದೇ ಹೋಯಿತು. ಹೀಗೆ ಮಳೆಯನ್ನು ನೋಡಿ ಚಿಂತೆ ಮಾಡುತ್ತಾ ಮನೆಯನ್ನು ನೋಡಿ ದುಃಖ ಪಡ್ತಾ ಇದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಆ ಮರದ ಕೆಳಗೇನೆ ಕೂತಿದ್ರು. ಈ ವಿಷಯ ತಿಳಿದ ವೆಣ್ಣಿಲ ಅವರನ್ನು ನೋಡಲು ಬಂದ್ಲು. ಮೇಡಮ್, ನಾನು ಹಣ ಕೊಡದಿದ್ರೆ ಕೂಡ ನನ್ ಮಕ್ಕಳಿಗೆ ನೀವು ಟ್ಯೂಷನ್ ಹೇಳ್ಕೊಟ್ಟಿದ್ದೀರಾ, ನಮ್ಮನೆಗೆ ಬನ್ನಿ ನೀವು. ಬೇಡ ವೆಣ್ಣಿಲ, ನೀನೇ ತುಂಬಾ ಕಷ್ಟದಲ್ಲಿದ್ದೀಯಾ, ನಾವು ಈ ಮನೆನ ಮತ್ತೆ ಕಟ್ತೀವಿ. ಹೌದಾ? ಹಾಗಾದ್ರೆ ನಾನು ನನ್ ಗಂಡ ನಿಮ್ಗೆ ಸಹಾಯ ಮಾಡ್ತೀವಿ. ಅಯ್ಯೋ, ಅದೆಲ್ಲ ಏನ್ ಬೇಡ ವೆಣ್ಣಿಲ, ನಾವೇ ಮಾಡ್ಕೋತೀವಿ. ಮೇಡಮ್, ನಮ್ಮಿಂದ ನಿಮ್ಗೆ ಹಣ ಕೊಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ, ಕನಿಷ್ಠ ಈ ಸಹಾಯ ಆದ್ರೂ ನಾವು ಮಾಡ್ತೀವಿ. ಹೀಗೆ ವೆಣ್ಣಿಲ ಮತ್ತು ಅವಳ ಗಂಡ ನವ್ಯನಿಗೆ ಮನೆ ಕಟ್ಟಲು ಸಹಾಯವನ್ನು ಮಾಡಿದ್ರು. ಹೀಗೆ ವಿಷಯ ತಿಳಿದ ಟ್ಯೂಷನಿಗೆ ಬರುವಂತಹ ಮಕ್ಕಳ ತಂದೆ ತಾಯಿ ಕೂಡ ನವ್ಯಳಿಗೆ ಸಹಾಯವನ್ನು ಮಾಡಿದ್ರು. ಮೇಡಮ್, ಇವಾಗ ಈ ಮನೆ ಎಂಥ ಮಳೆಗೂ ಕೂಡ ಬೀಳೋದಿಲ್ಲ. ವೆಣ್ಣಿಲ, ನಿಮ್ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ.
ಅಯ್ಯೋ, ನಿಮ್ಮಂತ ಒಳ್ಳೆಯವರಿಗೆ ಯಾವತ್ತೂ ಯಾವ ಕಷ್ಟನೂ ಬರಬಾರ್ದು. ಹಾಗೆ ಹೇಳಿ ಅಲ್ಲಿಂದ ನವ್ಯ ಹೊರಟೋದ್ಲು. ಆಗ ನವ್ಯ ತನ್ನ ಅತ್ತೆಯ ಬಳಿ ಬಂದು, ನೋಡಿದ್ರ ಅತ್ತೆ, ಈ ಸಮಾಜಕ್ಕೆ ನಾವು ಏನೇ ಮಾಡಿದ್ರೂ ಅವರಿಗೆ ಗುರುತೇ ಇರೋದಿಲ್ಲ ಅಂತ ಹೇಳಿದ್ರಿ. ಅವರು ನಾವು ಅವರಿಗೆ ಮಾಡಿದ ಸಹಾಯವನ್ನು ನೆನ್ಪಲ್ಲಿಟ್ಕೊಂಡು ನಮಗೆ ಬಂದು ಸಹಾಯ ಮಾಡಿದ್ದಾರೆ ಹಾಗೆ ಅಂತ ಹೇಳಿದ್ಲು ನವ್ಯ.